ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಕಳೆದ 2 ದಿನಗಳಿಂದ ನಾನು ಸುದ್ದಿ ವಿಶ್ಲೇಷಣೆ ಮಾಡಿಲ್ಲ. ಸ್ವಲ್ಪ ಓಡಾಟ ಇತ್ತು, ಯಾರನ್ನು ನೋಡಬೇಕಾಗಿತ್ತು, ಸುತ್ತಾಟ, ಒಂಥರ ಸುತ್ತಾಟವು ನನಗಿಷ್ಟವಾದದ್ದೇ. ಹೀಗೆ ಸುತ್ತಾಟದ ನಡುವೆ ಯಾವುದೇ ಸುದ್ದಿಯನ್ನು ಫಾಲೋ ಅಪ್ ಮಾಡೋಕ್ಕಾಗಿಲ್ಲ, ಇನ್ನೊಂದಾಗಿಲ್ಲ. ಸೊ ಇವತ್ತು ಕೂಡ ನಾನು ಆಗಲ್ಲ ಅಂತ ಅಂದ್ಕೊಂಡಿದ್ದೆ. ಆದರೆ ಏನಾದರೂ ಒಂದು ಸುದ್ದಿ ಆದರೂ ವಿಶ್ಲೇಷಣೆ ಮಾಡೋಣ ಅಂದ್ಕೊಂಡೆ. ಹಾಗೆ ನೋಡ್ತಾ ಇದ್ದಾಗ ಹಲವು ಸುದ್ದಿಗಳಿವೆ ನಾನು ಮಾತನಾಡಲೇಬೇಕು ಅಂದ್ಕೊಂಡಿದ್ದು. ಹೀಗೆ ಸೊ ಏನಿವೆ ಒಂದು 15-20 ನಿಮಿಷದ ಅವಧಿಯಲ್ಲಿ ಎಷ್ಟನ್ನು ಹೇಳೋಕ್ಕೆ ಸಾಧ್ಯ? ಅದು ಒಂದು ವಿಚಾರ, ಒಂದೆರಡು ವಿಚಾರಗಳನ್ನು ಮಾತಾಡಬಹುದು ಅನಿಸುತ್ತೆ. ಒಂದು, ಮಹಾರಾಷ್ಟ್ರ ಸಿವಿಕ್ ಬಾಡಿ ಇಲೆಕ್ಷನ್, ಅದರ ಬಗ್ಗೆ ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಸಾಕಷ್ಟು ವರದಿಗಳು ಬಂದಿವೆ, ಬರ್ತಾ ಇವೆ. ಮಾಧ್ಯಮಗಳು ಇದು BJPಯ ಅತ್ಯದ್ಭುತವಾದ ಜಯ ಅಂತ ಹೇಳ್ತೇವೆ, ಠಾಕ್ರೆ ಬ್ರದರ್ಸ್ ಮುಳುಗೋದ್ರು ಅಂತ ಹೇಳ್ತಿದ್ದಾರೆ, ಕಾಂಗ್ರೆಸ್ಸಿಗೆ ಶಕ್ತಿಯೇ ಇಲ್ಲ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ವಾಸ್ತವದಲ್ಲಿ ಏನು? ನಿಜವಾಗಿ ಠಾಕ್ರೆ ಸಹೋದರರೇನಿದ್ದಾರೆ ಅವರ ಆಧಿಪತ್ಯ ಕುಸಿದಿದೆಯಾ? ಹಾಗೆಯೇ ಇಂಡಿಯಾ ಒಕ್ಕೂಟದ ಕಥೆ ಏನು? ಈ ಪ್ರಶ್ನೆಗಳನ್ನು ಇಟ್ಟುಕೊಂಡು ನೋಡೋಣ. ಮೊದಲನೇದಾಗಿ, ಠಾಕ್ರೆಯವರ ಆಧಿಪತ್ಯ ಕುಸಿದಿದೆ ಅನ್ನುವುದು ಅಂಕಿ ಅಂಶಗಳನ್ನು ನೋಡಿದರೆ ಸುಳ್ಳು, ಕುಸಿದಿಲ್ಲ ಒಂದು. ಎರಡನೇದಾಗಿ, BJP ಅತ್ಯದ್ಭುತ ಸಾಧನೆ ಮಾಡಿದೆ ಅನ್ನೋದು ಸುಳ್ಳು. BJP ಕಳೆದ ಬಾರಿ, ಕಳೆದ ಚುನಾವಣೆಯಲ್ಲಿ ಸಿವಿಕ್ ಬಾಡಿಯಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡಿತ್ತೋ ಅದಕ್ಕಿಂತ ಸ್ವಲ್ಪ ಹೆಚ್ಚಾಗಿದೆ ಅಷ್ಟೆ. ಅದರ ಜೊತೆಗೆ BJP Mumbai ಮಹಾನಗರ ಪಾಲಿಕೆಯಲ್ಲಿ ಮೊದಲ ಬಾರಿಗೆ ತಮ್ಮ ಮೇಯರನ್ನು ಪ್ರತಿಷ್ಠಾಪಿಸುವ ಯತ್ನದಲ್ಲಿದೆ. ಆದರೆ ಅದು ಸುಲಭ ಆಗಿಲ್ಲ. ಯಾಕೆಂದರೆ ಅಲ್ಲಿ ಶಿವಸೇನೆ ಇದೆ. ಶಿವಸೇನೆಯ ಯಾರ್ಯಾರು ಕಾರ್ಪೊರೇಟರ್ಸ್ ಯಾರ್ಯಾರಿದ್ದಾರೆ ಅವರನ್ನೊಂದು ಹೋಟ್ಲಲ್ಲಿ ಇರಿಸಲಾಗಿದೆ. ಏಕನಾಥ್ ಶಿಂದೆಯವರು ಕರೆದುಕೊಂಡು ಹೋಗಿಟ್ಟಿದ್ದಾರೆ. ಅವರು ಎರಡು ಕಾರಣ ಇದೆ ಏಕನಾಥ್ ಶಿಂದೆಯವರಿಗೆ, ತಮ್ಮ ಬಣದವರೇ ಮೇಯರ್ ಆಗಬೇಕು ಅನ್ನೋದು ಒಂದು. ಎರಡನೇದಾಗಿ, ಬಹುತೇಕ ಈ ಒಂದು ಶಿವಸೇನೆಯ ಯಾರ್ಯಾರಿದ್ದಾರೆ ಸದಸ್ಯರುಗಳಿದ್ದಾರೆ, ಅವರು ಉದ್ಧವ್ ಠಾಕ್ರೆಯ ಜೊತೆ ಸಂಪರ್ಕವನ್ನು ಇಟ್ಕೊಂಡಿದ್ದಾರೆ. ಒಂದೊಮ್ಮೆ ಶಿವಸೇನೆಗೆ ಮೇಯರ್ ಸ್ಥಾನ ಸಿಗದಿದ್ದರೆ ಈ ಏಕನಾಥ ಶಿಂದೆ ಬಣದ ಕಾರ್ಪೊರೇಟರ್ಗಳು ಉದ್ಧವ್ ಠಾಕ್ರೆ ಹತ್ರ ಹೋಗ್ಬಿಡ್ಬೋದು.
ಹಾಗೆ ಹೋದರೆ ಆಗ ಮತ್ತೆ ಯಾರ ಮೇಯರು ಏನು ಅಂತ ಹೇಳೋಕ್ಕಾಗಲ್ಲ. ಅದ್ರ ಜೊತೆಗೆ ಎರಡು ಮೂರು ಭಾಳ ಮುಖ್ಯವಾದ ಪ್ರಶ್ನೆಗಳಿವೆ. ಒಂದು, ಮುಂಬೈ ಮಹಾನಗರ ಪಾಲಿಕೆ ಚುನಾವಣೆ ಏನಿದೆ ಒಂದು ತೋರಿಸ್ಕೊಟ್ಟಿದೆ ನಿಜವಾದ ಶಿವಸೇನೆ ಯಾವುದು ಅಂತ. ಅದು ಉದ್ಧವ್ ಠಾಕ್ರೆ ಅನ್ನೋದು ಪ್ರೂವ್ ಆಗಿದೆ. ಆದ್ದರಿಂದ ಶಿವಸೇನೆಯ ಜೊತೆಗಿರುವವರು ಕೂಡ ಉದ್ಧವ್ ಠಾಕ್ರೆ ಹತ್ರ ನೋಡ್ತಾ ಇದ್ದಾರೆ. ಇದು ಮೇಜರ್ ಡೆವಲಪ್ಮೆಂಟ್. ಅದರ ಜೊತೆಗೆ ನೀವು ಪರ್ಸಂಟೇಜ್ ಆಫ್ ವೋಟ್ಸನ್ನು ನೀವು ಗಮನಿಸಿದರೆ, ಇಂಡಿಯಾ ಒಕ್ಕೂಟ ಏನಿದೆ ಅದು ಜೊತೆಯಾಗಿ ಸ್ಪರ್ಧಿಸಿದರೆ ಏನು BJPಯ ಮಹಾಯುತಿ ಬರ್ತಿರಲಿಲ್ಲ. ಯಾಕಂದರೆ ಕಾಂಗ್ರೆಸ್ಸಿಗೆ ಸುಮಾರು 13% ಅಷ್ಟು ಮತ ಬಂದಿದೆ. ಸೊ ಏನು ಇಂಡಿಯಾ ಒಕ್ಕೂಟ ಒಳಗಡೆ ಏನು ಒಂದು ಸ್ಥಿತಿ ಇತ್ತು, ಆ ಸ್ಥಿತಿಯಿಂದಾಗಿ ಈ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದರ ಜೊತೆಗೆ ಒಕ್ಕೂಟದ ಕಥೆ ಏನು ಮುಂದೆ, ಇಂಡಿಯಾ ಒಕ್ಕೂಟ ಇರುತ್ತೋ ಇಲ್ವೋ ಅನ್ನುವ ಪ್ರಶ್ನೆ ಕೂಡ ಇದು ಒಡಮೂಡುವುದಕ್ಕೆ ಕಾರಣ ಆಗಿದೆ ಅಂತ. ಸೊ ನೀವು ನೋಡಿ, ಈಗ BJP, ನಾನು ಹೇಳ್ತೆ, ಕಳೆದ ಮಹಾನಗರ ಪಾಲಿಕೆ ಚುನಾವಣೆ ಮುಂಬೈ BMCಯಲ್ಲಿ 84 ಸ್ಥಾನವನ್ನು ಪಡೆದಿತ್ತು. ಈ ಚುನಾವಣೆಯಲ್ಲಿ 89 ಸ್ಥಾನ ಪಡೆದಿತ್ತು. ಹೇಗೆ ಅತ್ಯದ್ಭುತ ಫಲಿತಾಂಶ ಬಂದಾಗಾಯಿತು. ಆದರೆ ಮಾಧ್ಯಮಗಳು ಹೇಳ್ತವೆ, it shows, ಮಾಧ್ಯಮಗಳು ಅವರ ಪ್ರೀ ಕನ್ಸೀವ್ಡ್ ಮೈಂಡ್ ಏನಿದೆ ಆ ಮೂಲಕ ಸುದ್ದಿಯನ್ನು ಕೊಡ್ತಾ ಇದ್ದಾರೆ. ಅವರಿಗೆ BJPಯ ಜಯ ಭಾರೀ ದಿಗ್ವಿಜಯವಾಗಿ ಕಾಣ್ತಾ ಇದೆ. BJP ಹಾಗೆ ಗೆದ್ದಿದೆ, that is not the thing. ಅದರ ಜೊತೆಗೆ ಬಹಳ ಮುಖ್ಯವಾಗಿ ಅಸ್ತಿತ್ವ ಕಳೆದುಕೊಂಡದ್ದು ಶರದ್ ಪವಾರ್ ಆ್ಯಂಡ್ ಅಜಿತ್ ಪವಾರ್ ಕಂಪನಿ. ಅದು ನಿಜ. ಅದು ಅವರು ಪುಣೆ ಅವರ ಸ್ಟ್ರಾಂಗ್ ಹೋಲ್ಡು, ಅಲ್ಲೂ ಫುಲ್ ಕಳ್ಕೊಂಡ್ಬಿಟ್ರು. ಆದರೆ ಇನ್ನೊಂದು ಡೆವಲಪ್ಮೆಂಟ್ ಗೊತ್ತಾ, ಈ ಅಜಿತ್ ಪವಾರ್ ಮತ್ತು ಶರದ್ ಪವಾರ್ ಏನಿದ್ದಾರೆ ಅವರು ಮುಂದಿನ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಕೂಡ ಜೊತೆಯಾಗಿ ಚುನಾವಣೆ ಎದುರಿಸುವ ತೀರ್ಮಾನಕ್ಕೆ ತೆಗೆದುಕೊಂಡಿದ್ದಾರೆ. ಹಾಗಿದ್ದರೆ ಮಹಾಯುತಿ ಕಥೆ ಏನು? ಒಂದು ಕಡೆ ಮಹಾಯುತಿ ಕಥೆ ಏನು, ಇನ್ನೊಂದು ಕಡೆ ಇಂಡಿಯಾ ಒಕ್ಕೂಟದ ಕಥೆ ಏನು? ಹೀಗೆ ಎರಡು ಪ್ರಮುಖ ಪ್ರಶ್ನೆಗಳೇನಿವೆ ಅದು ಈ ಚುನಾವಣಾ ಫಲಿತಾಂಶದಿಂದ ಕೇಳಿ ಬರ್ತಾ ಇದೆ ಅನ್ನೋದು. ಅದಕ್ಕಿಂತ ದುಃಖದ್ದೇನು ಗೊತ್ತಾ? ಏನು ಅಂದರೆ, ಗೌರಿ ಲಂಕೇಶ್ ಹತ್ಯೆ ಮಾಡಿದಂಥ ವ್ಯಕ್ತಿ, ಅವನ ಹೆಸರು ಹೇಳೋದಕ್ಕೂ ನನಗೆ ಇಷ್ಟ ಇಲ್ಲ, ಆತ ಗೆದ್ದಿದ್ದಾನೆ. ಆತ ಆ್ಯಕ್ಚುಲಿ ಏನು ಏಕನಾಥ್ ಶಿಂದೆಯವರ ಶಿವಸೇನೆಯಲ್ಲಿ ಇದ್ದವನು, ಅಲ್ಲಿದ್ದ ಅವನು. ಆದರೆ ಈ ಬಾರಿ ಅವರು ಟಿಕೆಟ್ ಕೊಡೋಕ್ಕೆ ಹಿಂದೇಟು ಹಾಕಿದ್ರು.
ಇಂಡಿಪೆಂಡೆಂಟ್ ಆಗಿ ನಿಂತು ಆ ವ್ಯಕ್ತಿ ಗೆದ್ದಿದ್ದಾನೆ. ಸೊ ಈ ದೇಶದ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡಬೇಕಾದ್ದು ಇದೇ ವಿಚಾರ ಅಲ್ವಾ? ಯಾರೊಬ್ಬರು ಹತ್ಯೆ ಮಾಡಿದವನು ಆಯ್ಕೆ ಮಾಡಿ ಆತನನ್ನು ಆಯ್ಕೆ ಮಾಡಿ ಕಳಿಸುವ ಒಂದು ಸ್ಥಿತಿ ಈ ದೇಶದಲ್ಲಿ ಇದೆಯಲ್ಲ ಅನ್ನೋದು ಬಹಳ ಮುಖ್ಯವಾದ್ದು. ಸೊ ನಾನು ಹೇಳ್ತಾ ಇದ್ದೆ, ಇದರ ಪರಿಣಾಮಗಳು NDA ಮೇಲೆ, ಇದರ ಮೇಲೆ ಮುಂದೇನಾಗುತ್ತೆ ಅಂತ ಒಂದು ಮಾತನ್ನು ಉದ್ಧವ್ ಠಾಕ್ರೆ ನಿನ್ನೆ ಹೇಳಿದ್ದಾರೆ. ಅದೇನು ಅಂದರೆ, ಶಿವಸೇನೆಯ ಮೇಯರ್ ಆದರೂ ಆಗ್ಬೋದು. ಹಾಗಿದ್ದರೆ ಶಿವಸೇನೆಯ ಎರಡು ಗುಂಪುಗಳು ಹತ್ತಿರ ಬರ್ತವ? ಹೇಳುವುದು ಕಷ್ಟ. ಬರದೇ ಇರಬಹುದು, ಬರಬಹುದು. ಬರೋದು ಯಾಕೆ ಅಂತಂದರೆ, ಒಂದು ಏಕನಾಥ ಶಿಂದೆಯವರ ಶಿವಸೇನೆಯಲ್ಲಿದ್ದವರಿಗೆ ಈಗ ನಿಜವಾದ ಶಿವಸೇನೆ ಉದ್ಧವ್ ಠಾಕ್ರೆಯವರದ್ದು ಅಂತ ಅನಿಸೋದು ಪ್ರಾರಂಭ ಆಗಿದೆ. ಇದು ರಾಜಕೀಯ ಬೆಳವಣಿಗೆಗೆ ಕಾರಣವಾಗುವುದರಲ್ಲಿ ಅನುಮಾನ ಇಲ್ಲ. ಅದರ ಜೊತೆಗೆ ಶರದ್ ಪವಾರ್ ಆ್ಯಂಡ್ ಅಜಿತ್ ಪವಾರ್ ತಾವು ಒಂದಾಗುವುದು ಅನಿವಾರ್ಯ ಅನ್ನುವ ಸ್ಥಿತಿಗೆ ಬಂದಿದ್ದಾರೆ. ಈ ಬೆಳವಣಿಗೆ ಬಹಳ ಮುಖ್ಯವಾದ್ದು ಯಾಕೆಂದರೆ, BJPಯ ಒಂದು ಕ್ಯಾರೆಕ್ಟರ್ ಕೂಡ ಈ ಚುನಾವಣೆ ನಂತರ ಸ್ಪಷ್ಟವಾಗುತ್ತೆ. ಅದು ಅವು ಏನು ಸ್ಥಳೀಯ ಅಂದರೆ ಪ್ರಾದೇಶಿಕ ಪಕ್ಷಗಳನ್ನು ಮುಗಿಸುವಂತಹ ಒಂದು ಷಡ್ಯಂತರ ಎಜೆಂಡಾ BJPದ್ದಾಗಿದೆ. ಆ ಷಡ್ಯಂತ್ರದ ಭಾಗವಾಗಿ ಈಗ ಏನಾದರೂ BJP mayor ಸ್ಥಾನವನ್ನು ತನ್ನ ತಾನೇ ಅಲಂಕರಿಸಿದರೆ, ಏಕನಾಥ್ ಶಿಂದೆಯವರ ಒತ್ತಾಯಕ್ಕೆ ಮಣಿಯದಿದ್ದರೆ ಆಗ ಭಾಳ ಗಂಭೀರವಾದ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಯಾಕೆಂದರೆ ಏಕನಾಥ್ ಶಿಂದೆ ಎರಡು ಬೇಡಿಕೆಗಳನ್ನು ಮುಂದಿಟ್ಟಿದ್ದಾರೆ ಅನ್ನೋದು ವರದಿ. ಒಂದು, ಮೇಯರ್ ಸ್ಥಾನ ನನಗೆ ಕೊಡಬೇಕು, ಹಾಗೂ ಮುಖ್ಯಮಂತ್ರಿ ಸ್ಥಾನ ಇದೆಯಲ್ಲ 2.5 ವರ್ಷ ಆದಮೇಲೆ ನನಗೆ ಬರಬೇಕು. ಅಂದರೆ ಅವರಿಗೂ ಈಗ ಅರ್ಥ ಆಗ್ತಾ ಇದೆ, BJP ಸ್ಥಳೀಯ ಪ್ರಾದೇಶಿಕ ಪಕ್ಷಗಳನ್ನು ಮುಗಿಸುತ್ತೆ ಅನ್ನೋದು. ಆದ್ದರಿಂದ ಇದು ಕೇವಲ ಮಹಾರಾಷ್ಟ್ರ ರಾಜಕಾರಣದ ಮೇಲೆ ಮಾತ್ರ ಅಲ್ಲ, ಇಂಡಿಯಾದ ರಾಜಕಾರಣದ ಮೇಲೆ ಕೂಡ ಭಾಳ ಗಂಭೀರವಾದ ಪರಿಣಾಮ ಬೀರುತ್ತೆ. ಯಾಕೆಂದರೆ NDAಯಲ್ಲಿರುವ ಪ್ರಾದೇಶಿಕ ಪಕ್ಷಗಳೇನಿವೆ, ಆ ಪ್ರಾದೇಶಿಕ ಪಕ್ಷಗಳು ತಮ್ಮ ತೀರ್ಮಾನವನ್ನು ಬದಲಿಸುವ ಚಾನ್ಸಸ್ ಬರ್ತಾ ಇದೆ. ಹಾಗಾದರೆ ನರೇಂದ್ರ ಮೋದಿಯವರ ಸರ್ಕಾರ ಉರುಳಿದರೂ ಆಶ್ಚರ್ಯ ಇಲ್ಲ. ತಮಗೆ ಗೊತ್ತಿರ್ಬೋದು, ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರು, ಸೊ ಅವರು NDA ಮೈತ್ರಿಕೂಟದಿಂದ ಸಂತೋಷ ಆಗಿಲ್ಲ.
ಹಾಗೆಯೇ ಬಿಹಾರ ನಿತೀಶ್ ಕುಮಾರ್ ಅವರನ್ನು ನಿವೃತ್ತಿ ಮಾಡಿ ಕಳಿಸುವ ಯತ್ನದಲ್ಲಿ BJP ಇದೆ. ಆದರೆ ಅವರು ನಿವೃತ್ತರಾಗುವ ಚಾನ್ಸಸ್ ಕಾಣ್ತಾ ಇಲ್ಲ. ಅವರು ಕೂಡ NDAಯಿಂದ ಹೊರಗೆ ಬಂದರೆ ಸೊ ಇಂಥ ಭಾಳ you see that ಸೂಕ್ಷ್ಮವಾದ ಬೆಳವಣಿಗೆಗಳಾಗ್ತಾ ಇವೆ. ಅದು ಈ ಮಹಾರಾಷ್ಟ್ರ ಚುನಾವಣೆಯ ನಂತರ ಬೇರೆ ಬೇರೆ ರೂಪವನ್ನು ಪಡೆಯುತ್ತೆ. ಭಾಳ ಜನ ರಿಯಾಕ್ಷನ್ ಬರ್ತಾ ಇದೆ. ಈಗ ಪ್ರಾದೇಶಿಕ ಪಕ್ಷಗಳನ್ನ BJP ಹ್ಯಾಂಗೆ ಮುಗಿಸ್ತಾ ಇದೆಯಲ್ಲ, ಇದು ಕರ್ನಾಟಕದ JDSಗೆ ಎಚ್ಚರಿಕೆಯ ಗಂಟೆ ಆಗಲಿ ಅಂತ. ಅವರಿಗೆ ಎಚ್ಚರ ಆಗುತ್ತೋ ಇಲ್ವೋ, ಆದರೆ ಎಚ್ಚರವಾಗಿದ್ದರೂ ಕೂಡ ನಿದ್ರೆ ಬಂದಂತೆ ಕುಮಾರಸ್ವಾಮಿಗಳು, ಅವರ ತಂದೆಯವರು Devegowda ರು ಇದ್ದಾರೋ ಇಲ್ಲೋ ಗೊತ್ತಿಲ್ಲ. ಆದರೆ ಆ ಮಾತು ಸತ್ಯ ಅಂತ. ಆ ಕಾರಣಕ್ಕಾಗಿಯೇ, ಸಾರಿ ಸ್ವಲ್ಪ ಕೆಮ್ಮಿದೆ 2 ದಿನದಿಂದ, ಸೊ ಅದೇ ಕಾರಣಕ್ಕಾಗಿ you see that ಕುಮಾರಸ್ವಾಮಿಯವರು ಈ ಸ್ಥಳೀಯ ಸಂಸ್ಥೆಗಳಲ್ಲಿ, ಈ ಬೆಂಗಳೂರು ಗ್ರೇಟರ್ ಬೆಂಗಳೂರು ಅಥಾರಿಟಿಯಲ್ಲಿ ಪ್ರತ್ಯೇಕವಾಗಿ ಸ್ಪರ್ಧಿಸಬೇಕು ಅಂತ ಅಂದ್ಕೊಂಡವರು ಈಗ ಆ ತೀರ್ಮಾನವನ್ನು ಬದಲಿಸಿದ್ದಾರೆ. ಯಾಕೆಂದರೆ ಈಗಲೇ ಹೊರಗಡೆ ಹೋಗೋಕ್ಕೆ ಹೋಗ್ಬಿಟ್ರೆ ಈ ನನ್ನ ಮಕ್ಕಳು ನಾನು ಹೊರಗೆ ತಬ್ಬಿದ್ರು ದಬ್ಬಿಡ್ಬೋದು ಅಂತ. ಕುಮಾರಸ್ವಾಮಿ ಹೊರಗೆ ದಬ್ಬಿಸಿಕೊಳ್ಳುವಷ್ಟು ಮನಸ್ಥಿತಿ ಆ ಮನಸ್ಥಿತಿಯಲ್ಲಿಲ್ಲ. ಯಾಕೆಂದರೆ ಈಗ ಮಂತ್ರಿ ಸ್ಥಾನ ಇದೆ, ಒಂದಿಷ್ಟು ಸಂಪನ್ಮೂಲ ಕ್ರೋಢೀಕರಿಸ್ಕೊಂಡು 2028ರ ನಂತರ ಏನಾಗುತ್ತೋ ನೋಡೋಣ. 2028 ಚುನಾವಣೆಯಲ್ಲಿ BJP ಜೊತೆನೋ independent is playing his own game. So it ಒಟ್ಟಾರೆಯಾಗಿ ಮಹಾರಾಷ್ಟ್ರ ಚುನಾವಣೆ ತೋರಿಸಿಕೊಡ್ತಾ ಇರೋದು ಒಂದು, ಈ ದೇಶದಲ್ಲಿ ಏನು ಈ ಪ್ರಾದೇಶಿಕ ಪಕ್ಷಗಳು ಮತ್ತು ವಿಷಯದ ಪರಿಣಾಮಗಳೇನಿವೆ, ಪ್ರಾದೇಶಿಕ ಪಕ್ಷಗಳ ರಾಜಕಾರಣ ಏನಿದೆ, ಅದನ್ನು ಮುಗಿಸುವ ಒಂದು ಯತ್ನದಲ್ಲಿ BJP ಅನ್ನೋದು ಅನುಮಾನ, BJP ಇದೆ ಅನ್ನೋದು ಅನುಮಾನ ಬೇಕಾಗಿಲ್ಲ. ಯಾಕಂದರೆ BJP don't want that. ಯಾವತ್ತೂ ಕೂಡ ಅದಕ್ಕೆ ಫೆಡರಲ್ ಸಿಸ್ಟಮ್ನಲ್ಲಾಗಲಿ ಅಥವಾ ಪ್ರಾದೇಶಿಕ ಪಕ್ಷಗಳ ರಾಜಕಾರಣದ ಮೇಲೆ ಆಗಲಿ ನಂಬಿಕೆ ಇಲ್ಲ ಅವರಿಗೆ. ಅವರಿಗೆ ಒಂದು ಪಕ್ಷ ಮುಗಿದ್ರೆ ಎರಡು ಪಕ್ಷ, ರಾಷ್ಟ್ರ ಪಕ್ಷಗಳಿರಬೇಕು, ಒಂದು ಯಾವುದು ಇರ್ಕೊಡ್ದು ಅಂತ ಆ ಎಜೆಂಡಾ ಇಟ್ಟುಕೊಂಡೇ ಅವರು ಸ್ಥಳೀಯ ಏನು ಈ ಲೋಕಲ್ ಏನು ರಾಜಕೀಯ ಪಕ್ಷಗಳಿವೆ ಅದನ್ನು ಒಂದೊಂದಾಗಿ ಮುಗಿಸುವ ಒಂದು ಕಾಯಕದಲ್ಲಿ ನಿಲ್ತಾರೆ. ಆದ್ದರಿಂದ ಸೊ ಮಹಾರಾಷ್ಟ್ರದ ಈ ಚುನಾವಣೆ ಆ ದಿಸೆಯಲ್ಲಿ BJP ಇನ್ನೊಂದು ಹೆಜ್ಜೆಯನ್ನು ಇಡೋದಕ್ಕೆ ಯತ್ನ ಮಾಡ್ತಾ ಇದೆ. ಆದರೆ ಇದು ಪ್ರಾದೇಶಿಕ ಪಕ್ಷಗಳು NDA ಗುಂಪಿನಿಂದ ಹೊರಗೆ ಬರುವುದಕ್ಕೆ ಕಾರಣ ಆದರೂ ಅಚ್ಚರಿ ಪಡಬೇಕಾಗಿಲ್ಲ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಕ್ಷಮಿಸಿ, ಒಂದೆರಡು ಸಲ ಕೆಮ್ಮಿದ್ದೀನಿ, ಪ್ರಾಬ್ಲಮ್ ಇಲ್ಲ. ಇಲ್ಲವೇ ಈ ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮ ಉಳಿಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.